BBMP ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
See, I'm a Hindu, I say. I'm a born Hindu. I will die as a Hindu. But I love all religion. I love all religion. I respect all religion. Uh, I love uh, whichever religion. I have, uh, I, when I was in jail, I have learned about uh, Sikhism. How Sikhism was been formed, how that is. ಒಬ್ರು ಕೈಲಿ ಪಾಠ ಹೇಳಿಸ್ಕೊಂಡಿದ್ದೀನಿ ನಾನು ಜೈಲಲ್ಲಿದ್ದಾಗೆ. ಸೊ ಜೈನ್ ಅವ್ರದ್ದೇ ಆದಂಥ ಒಂದು ತತ್ವ. ನಾನು ಜೈನ್ ಮೊನ್ನೆ ಮಠಕ್ಕೆ ಹೋಗಿದ್ದೆ. ಅವ್ರ ಫಿಲಾಸಫಿನೇ ಅವ್ರದ್ದು ಒಂಥರ ಭಾಳ ಕಟ್ ಕಠಿಣವಾದಂಥ philosophy. I like their stand. ತಪ್ಪೇನಿದೆ ಅವ್ರವ್ರದ್ದು? ಅವರು ಆಶೀರ್ವಾದ ಮಾಡ್ತಾರೆ ನನಗೆ. ನೀನು ಮಾಡ ಮಾಡೋಣ, ಅವ್ನ ಬಾಯಿನ ಬ ಬೀಗ ಹಾಕಕ್ಕಾಗ್ತದ, ನಾನೇನು ಮಾಡಬೇಡ, ಮಾತಾಡಬೇಡ ಅಂತ. ಸೊ ದರ್ಗಕ್ಕೆ ಹೋಗ್ತೀನಿ, ಅವ್ರೇನೋ ಒಂದು ಆಶೀರ್ವಾದ ಮಾಡ್ತಾರೆ. ಚರ್ಚ್ಗೆ ಹೋಗ್ತೀನಿ. ಈಗ ಮೊನ್ನೆ ಯಾವುದೋ ಒಂದು ಮದುವೆಗೆ ಹೋಗಿದ್ದೆ. ಅವರು ಇಲ್ಲ, ನೀನು ನಾನು ನಾನು ಚರ್ಚ್ಗೆ ಬರಬೇಕು, ನಿಮ್ಗೆ ಪ್ರೇ ಮಾಡಬೇಕು ಅಂತ. He took me to church. ನಮ್ಮ ಮೆತಾಯ್ ಮೆತಾಯ್ ಅಂತ, ಐಸಾಕ್ ಮತಾಯ್ ಅವ್ರ ಪಾಪ ಮನೆ ಮದುವೆ ಆಗಿದ್ದೆ. ಅವ್ರು ಬಿಟ್ಬಿಟ್ಟು ಮರ್ತು ಬಿಟ್ಬಿಟ್ಟು ನಾನು ಕರ್ಕೊಂಡೋಗಿ ಚರ್ಚ್ಗೆ ಪ್ರೇ ಮಾಡಿದ್ರು. See, all community loves me, they respect me.
So today is the last day of Mahakumbh, sir. You went there. What was your experience?
See, my experience was very good. Number one, I appreciated the organization which they have done. It is not small job.